ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ಇವತ್ತು ಏಕಾದಶಿ. ವಿಷ್ಣುವಿನ ಅಂಶವಾದ ತಾಯಿ ವಾರಾಹಿ ದೇವಿಗೆ ಇವತ್ತು ನೀವು ತುಳಸಿ ಮಾಲೆಯನ್ನು ಹಾಕಿ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಮ ಎಂತಹ ಒಂದು ಸಾಲದ ಸಮಸ್ಯೆಯಿಂದ ನೀವು ಆಚೆ ಬರಬೇಕಂದ್ರೆ, ಎಂತಹ ಸಾಲವಿದ್ದರೂ ತೀರಿ, ಮತ್ತು ಎಂತಹ ಸಿಚುವೇಶನಲ್ಲೂ ನಾವು ಸಾಲ ತಗೊಳ್ಳೋ ಸಿಚುವೇಶನ್ ಬರದೇ ಇರೋ ಹಾಗೆ ನಮ್ಮ ಮನೆಯಲ್ಲೇ ಸುಲಭವಾಗಿ ಸಿಗುವಂತಹ ಈ ವಸ್ತುಗಳನ್ನು ಮೂಟೆಯಾಗಿ ಕಟ್ಟಿ ತಾಯಿಯ ಮುಂದೆ ಇಟ್ಟು ಉತ್ತರ ದಿಶೆಗೆ ಮುಖ ಮಾಡಿ ದೀಪವನ್ನು ಹಚ್ಚಿ, ಇದರಿಂದ ತಾಯಿಯ ಅನುಗ್ರಹದಿಂದ ನಿಮ್ಮ ಎಂತಹ ದುಡ್ಡಿನ ಸಮಸ್ಯೆ ಇದ್ದರೂ ಖಂಡಿತವಾಗಿ ತೀರುತ್ತೆ. ಇದೇ ಮೊದಲನೇ ಸಾರಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಅರಿಶಿನ ಬಟ್ಟೆಯನ್ನು ತಗೊಳ್ಳಿ. ನಿಮ್ಮ ಕೈಯಿಂದ ನೀವು ಒಂದು ಹಿಡಿ ಅಕ್ಕಿಯನ್ನು ಎತ್ತಬೇಕು. ಯಾರಿಗೆ ಸಾಲ ಇದೆಯೋ ಅವರ ಕೈಯಿಂದ ಆ ಅಕ್ಕಿಯನ್ನು ಒಂದು ಹಿಡಿ ಎತ್ತಿ ಆ ಅರಿಶಿಣದ ಬಟ್ಟೆಯಲ್ಲಿ ಹಾಕಬೇಕು. ಅದರಲ್ಲಿ ಅದರ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕು ಮತ್ತು ಒಂದು ಅರಿಶಿನ ಕೊಂಬನ್ನು ಇಡಬೇಕು. ಇದನ್ನು ಒಂದು ಮೂಟೆಯಾಗಿ ಕಟ್ಟಿ ವಾರಾಹಿ ತಾಯಿಯ ಮುಂದೆ ಇಡಿ. ಅದನ್ನು ನೀವು ಮತ್ತೆ ಅಮಾವಾಸ್ಯೆ ಎಂದು ತೆಗಿಬೇಕಾಗುತ್ತೆ. ನಿಮ್ಗೆ ಗೊತ್ತಿರುತ್ತೆ, ಮಹಾಲಯ ಅಮಾವಾಸ್ಯೆ ಎರಡನೇ ತಾರೀಕಿದೆ. ಆವತ್ತು ಆ ಮೂಟೆಯನ್ನು ತೆಗೆದು ಓಪನ್ ಮಾಡಿ ಆ ಒಂದು ರೂಪಾಯಿ ಕಾಯಿನ್ ಇರುತ್ತಲ್ಲ, ಅದನ್ನು ನೀವು ದೇವಸ್ಥಾನಕ್ಕೆ ಹೋಗಿ ಉಂಡಿಯಲ್ಲಿ ಹಾಕಬೇಕಾಗುತ್ತೆ. ಆ ಅರಿಶಿಣದ ಕೊಂಬನ್ನು ನೀವು ಪೌಡರ್ ಮಾಡಿ ನಿಮ್ಮ ಬಾಗಿಲಿಗೆ ಯೂಸ್ ಮಾಡ್ಬೋದು. ಮತ್ತು ಅಕ್ಕಿಯನ್ನು ಪಕ್ಷಿಗಳಿಗೆ ಹಾಕಿ. ಇವತ್ತು ನೋಡಿ, ಶನಿವಾರ ಮತ್ತು ಏಕಾದಶಿ ಎರಡು ಕೂಡಿ ಬಂದಿರೋದ್ರಿಂದ ಇವತ್ತು ನೀವು ಈ ಪರಿಹಾರವನ್ನು ಮಾಡೋದ್ರಿಂದ ನೀವು ತಾಯಿಯ ಮುಂದೆ ಈ ನಿಮ್ಮ ಕೋರಿಕೆಯನ್ನು ಬೇಡಿ ಗಂಟನ್ನು ಇಟ್ಟು ದೀಪ ಹಚ್ಚಿ ಮತ್ತು ಅದನ್ನು ಅಮಾವಾಸ್ಯೆಂದು ಓಪನ್ ಮಾಡಿ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಾಲ ಬಾಧೆಗಳಿಂದ ನಿಮಗೆ ಖಂಡಿತವಾಗಿ ಮುಕ್ತಿ ಸಿಗುತ್ತೆ. ಮನೆಯಲ್ಲಿ ಇರುವಂಥ ವಸ್ತುಗಳಿಂದನೇ ನೀವು ಈ ಪರಿಹಾರ ಮಾಡ್ತಾ ಇರೋದು. ಖಂಡಿತವಾಗಿ ನಂಬಿಕೆಯಿಂದ ಮಾಡಿ. ತಾಯಿಯ ಅನುಗ್ರಹ ಮತ್ತು ಮಹಾವಿಷ್ಣುವಿನ ಅನುಗ್ರಹದಿಂದ ಖಂಡಿತವಾಗಿ ನಿಮ್ಮ ಸಾಲ ಬಾಧೆಯಿಂದ ಖಂಡಿತ ಮುಕ್ತಿ ಸಿಕ್ಕಿ ನಿಮ್ಮ ಎಲ್ಲ ತೊಂದರೆಗಳು, ಹಣಕಾಸಿನ ತೊಂದರೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ Jai varahi, ಶ್ರೀ ಮಾತ್ರೆಯೇ ನಮಃ.